ಭಾರತದಲ್ಲಿ ಮೊಟ್ಟಮೊದಲ ಬಾರಿಗೆ ಅಂಧತ್ವ ಮೆಟ್ಟಿ ನಿಂತು ಫುಟ್ಬಾಲ್ ಪಂದ್ಯವಾಡಿದ ಅಂಧ ಕ್ರೀಡಾಪಟುಗಳು. ಐಪಿಎಲ್ ಮಾದರಿ ಅಂಧರ ಫುಟ್ಬಾಲ್ ಪಂದ್ಯಾವಳಿ. ಮ್ಯಾಚ್ ಡೇ ಕ್ರೀಡಾಂಗಣದಲ್ಲಿ ಅಶ್ವಿನಿ ಅಂಗಡಿ ಟ್ರಸ್ಟ್ ಮತ್ತು ಭಾರತೀಯ ಅಂಧರ ಫುಟ್ಬಾಲ್ ಸಂಸ್ಥೆ ಸಹಯೋಗದಲ್ಲಿ ಜನವರಿ 23ರಿಂದ 26ರವರೆಗೆ ಅಂತಾರಾಷ್ಟ್ರೀಯ ಅಂಧರ ಪುರುಷರ ಮತ್ತು ಮಹಿಳೆಯರ ಫುಟ್ಬಾಲ್ ಸೂಪರ್ ಲೀಗ್ ಪಂದ್ಯಾವಳಿ ಆಯೋಜನೆ. ಉದ್ಘಾಟನೆಯನ್ನು ಅಶ್ವಿನಿ ಅಂಗಡಿ ಟ್ರಸ್ಟ್ ಸಂಸ್ಥಾಪಕಿ ಟ್ರಸ್ಟಿ ಅಶ್ವಿನಿ ಅಂಗಡಿ ಅವರು ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಪ್ರದೀಪ್ ಎಸ್ ಹಾಗೂ ಭಾರತೀಯ ಅಂಧರ ಫುಟ್ಬಾಲ್ ಸಂಸ್ಥೆಯ ಅಧ್ಯಕ್ಷರಾದ ನಿಡೋ ಟಾಮ್ ಮತ್ತು ಅಂತಾರಾಷ್ಟ್ರೀಯ ಅಂಧ ಫುಟ್ಬಾಲ್ ಕ್ರೀಡಾಪಟುಗಳು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅಶ್ವಿನಿ ಅಂಗಡಿ ಅವರು ಮಾತನಾಡಿ, ಭಾರತದಲ್ಲಿ ಮೊಟ್ಟಮೊದಲ ಬಾರಿಗೆ ಇಂಡಿಯನ್ ಸೂಪರ್ ಲೀಗ್ ಎಂಬ ಹೆಸರಿನಲ್ಲಿ ಐಪಿಎಲ್ ಕ್ರಿಕೆಟ್ ಮಾದರಿಯಲ್ಲಿ 4 ದಿನಗಳ ಕಾಲ ಅಂಧರ ಫುಟ್ಬಾಲ್ ಪಂದ್ಯಾವಳಿ ಆಯೋಜಿಸಲಾಗಿದೆ. ಭಾರತೀಯ ಅಂಧರ ಫುಟ್ಬಾಲ್ ಸಂಸ್ಥೆ ಸಹಕಾರ ನೀಡುತ್ತಿದೆ. ಕರ್ನಾಟಕ, ಗುಜರಾತ್, ತಮಿಳುನಾಡು, ಅರುಣಾಚಲ ಪ್ರದೇಶ, ಮಹಾರಾಷ್ಟ್ರದಿಂದ ಪುರುಷರ ಮತ್ತು ಮಹಿಳೆಯರ ಫುಟ್ಬಾಲ್ ಪಂದ್ಯಗಳು ನಡೆಯಲಿದೆ. ಅಂತಾರಾಷ್ಟ್ರೀಯ ಪ್ಯಾರಾ ಒಲಿಂಪಿಕ್ ಚಿನ್ನದ ಪದಕ ವಿಜೇತರಾದ ಮೆಕ್ಸಿಕೋ ಮತ್ತು ಸೌತ್ ಕೊರಿಯಾ ಫುಟ್ಬಾಲ್ ಪಟುಗಳು ತಂಡಗಳಲ್ಲಿ ಭಾಗವಹಿಸಲಿದ್ದಾರೆ. ಇದರಿಂದ ನಮ್ಮ ದೇಶದ ಅಂಧ ಫುಟ್ಬಾಲ್ ಕ್ರೀಡಾಪಟುಗಳಿಗೆ ಉತ್ತಮ ತರಬೇತಿ, ಸಹಕಾರ ಸಿಕ್ಕಿ ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರಾಗಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು. ಡಾಕ್ಟರ್ ಪ್ರದೀಪ್ ಎಸ್ ಅವರು ಮಾತನಾಡಿ, ಬೆಂಗಳೂರಿನಲ್ಲಿ ಭಾರತೀಯ ಅಂಧರ ಫುಟ್ಬಾಲ್ ಟೂರ್ನಿಮೆಂಟ್ ಆಯೋಜಿಸಲಾಗಿದೆ. ಭಾರತ, ಮೆಕ್ಸಿಕೋ, ಸೌತ್ ಕೊರಿಯಾದ 140 ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ. ಒಟ್ಟಾರೆ 25 ಪಂದ್ಯಗಳು ನಡೆಯಲಿದೆ. ಪ್ರತಿ ತಂಡದಲ್ಲಿ ಒಬ್ಬ ವಿದೇಶಿ ಕ್ರೀಡಾಪಟು ಇರುತ್ತಾರೆ. ಅಂಧರಲ್ಲಿ ದೈಹಿಕ ಶಕ್ತಿ ಇರುವವರನ್ನು ಗುರುತಿಸಿ ಅವರಿಗೆ ಕ್ರೀಡೆ ಚಟುವಟಿಕೆ ಪಾಲ್ಗೊಳ್ಳಲು ಸಹಕಾರ ನೀಡಲಾಗುತ್ತದೆ. ಅಂಧರ ಸೂಪರ್ ಲೀಗ್ ಫುಟ್ಬಾಲ್ ಪಂದ್ಯದಲ್ಲಿ ವಿಜೇತ ತಂಡಕ್ಕೆ 1 ಲಕ್ಷ ರೂಪಾಯಿ ನಗದು ಪುರಸ್ಕಾರ, ಪಾರಿತೋಷಕ ಹಾಗೂ ದ್ವಿತೀಯ ಬಹುಮಾನ 50,000 ರೂಪಾಯಿ ಬಹುಮಾನ ಪಾರಿತೋಷಕ ಇರುತ್ತದೆ.
ಹೆಸರು ಅಶ್ವಿನಿ ಅಂಗಡಿ ಅಂತೇಳಿ. ಸೊ ನಮ್ಮದು ಅಶ್ವಿನಿ ಅಂಗಡಿ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಇದೆ. We have ನಮ್ಮಲ್ಲಿ ಬುದ್ಧಿಮಾಂದ್ಯ ಮಕ್ಕಳು ಹಾಗೆ ದೃಷ್ಟಿದೋಷವುಳ್ಳ ಮಕ್ಕಳು ಇದ್ದಾರೆ. ಸೊ ಇವತ್ತಿನ ಈ ಒಂದು ಗೇಮ್, ಈ ಒಂದು ಆಟದ ಉದ್ದೇಶ ಏನಪ್ಪ ಅಂದರೆ, ನಾವೊಂದು Indian Super League for Blind ಅಂತ, ಇಂಡಿಯನ್ ಬ್ಲೈಂಡ್ ಸೂಪರ್ ಲೀಗ್ ಅಂತ ಮಾಡ್ತಿದ್ದೀವಿ. ಸೊ ಟೋಟಲಿ ನಾವು AIBFA, All India Blind Football Association ಒಟ್ಟಿಗೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಭಾರತದಿಂದ 10 ಟೀಮ್ಸ್ ಬರ್ತಾರೆ. ಎಲ್ಲರೂ ಕೂಡ totally visually impaired, not even can see, ಏನೋ ಒಂಚೂರು ಲೈಟ್ ಪರ್ಸೆಪ್ಷನ್ ಕೂಡ ಇರಲ್ಲ, ಆ ಥರದ್ದು ಪ್ಲೇಯರ್ಸ್ ಇದ್ದಾರೆ. ಆಮೇಲೆ ಒಂದೊಂದು ಟೀಮ್ಗೂ ಒಬ್ಬೊಬ್ಬ ಫಾರಿನ್ ಪ್ಲೇಯರ್ ಇರ್ತಾರೆ. ಅಂದರೆ ಸೌತ್ ಕೊರಿಯಾ ಮತ್ತು ಮೆಕ್ಸಿಕೋದಿಂದ ಬಂದಿರುವಂಥ ಪ್ಲೇಯರ್ನ ಒಂದೊಂದು ಟೀಮ್ಗೂ, 10 ಟೀಮ್ಗೂ ಒಬ್ಬೊಬ್ಬ ಫಾರಿನ್ ಪ್ಲೇಯರ್ನ ಹಾಕ್ತಿದ್ವಿ. ಅಂದರೆ ಈ ಟೀಮ್ನ, ಈ ಒಂದು ಆಟದ ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ಇವಾಗ ನಮ್ಮಲ್ಲೆಲ್ಲ ಫಾರಿನ್ ಪ್ಲೇಯರ್ಸ್ ಇನ್ವೈಟೀಸ್ ಎಲ್ಲ ಏನಿದಾರಲ್ಲ, they're all gold medalist in Para Olympics. Para Olympics 2024 ಪ್ಯಾರಿಸ್ನಲ್ಲಿ ಆದಂಥ ಒಂದು ಟೈಮಲ್ಲಿ ನಮ್ಮ ಇವರು ಮೆಕ್ಸಿಕೋದಿಂದ ಬಂದಂಥ ಫ್ರಾನ್ಸಿಸ್ಕೋ ಅಂತ ಒಬ್ಬ ಪ್ಲೇಯರ್ ಇದ್ದಾರೆ. He won a gold medalist. ಅವರು ಗೋಲ್ಡ್ ಮೆಡಲ್ನ ಪಡ್ಕೊಂಡಿದ್ದಾರೆ. ಹಂಗೆ ಐಸಾಕ್ ಕೂಡ ಗೋಲ್ಡ್ ಮೆಡಲ್ನ ಪಡ್ಕೊಂಡಿದ್ದಾರೆ. ಸೊ ಅವರು ನಮ್ಮ ಭಾರತದ ಟೀಮ್ ಜೊತೆಗೆ ಆಡಿದ್ರೆ ನಾವು ಕೂಡ ಡೆಫಿನೆಟ್ಲಿ ಒಂದು ಪ್ಯಾರಾ ಒಲಿಂಪಿಕ್ಸ್ಗೆ ನಾವು ಎಂಟ್ರಿ ಆಗ್ಬೋದು ಅನ್ನೋ ಮೇನ್ ಉದ್ದೇಶದಿಂದ ನಾವು ಈ ಒಂದು ಟೂರ್ನಮೆಂಟ್ನ ಫಿಕ್ಸ್ ಮಾಡಿದ್ದೀವಿ.
ಅಶ್ವಿನಿ ಅಂಗಡಿ ಟ್ರಸ್ಟ್ ಪ್ರೆಸಿಡೆಂಟ್ ಡಾಕ್ಟರ್ ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಇವಾಗ ಇಂಟರ್ನ್ಯಾಷನಲ್ ಇಂಡಿಯಾ ಲೆವೆಲ್ನಲ್ಲಿ ಫಸ್ಟ್ ಟೈಮ್ ಇಂಡಿಯಾನಲ್ಲಿ ಬ್ಲೈಂಡ್ ಅಂದರೆ ವಿಷುವಲಿ ಇಂಪೇರ್ಡ್ ಫುಟ್ಬಾಲ್ ಟೂರ್ನಮೆಂಟ್ ಆಗ್ತಾ ಇದೆ. ಸೊ ಈ ಟೂರ್ನಮೆಂಟ್ನಲ್ಲಿ Mexico, South Korea and Indian teams, ಇಂಡಿಯಾನಲ್ಲಿ ಎಲ್ಲ ಸ್ಟೇಟ್ ಟೀಮ್ಸ್ ಪ್ಲೇಯರ್ಸು ಬರ್ತಾ ಇದ್ದಾರೆ. ಈ ಮ್ಯಾಚಸ್ನಲ್ಲಿ ಸೆಲೆಕ್ಟ್ ಆಗೋರಿಗೆ ನೆಕ್ಸ್ಟ್ ಪ್ಯಾರಾ ಒಲಿಂಪಿಕ್ಸು ಬೇರೆ ಬೇರೆ ವಿದೇಶಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ. ವಿಷುವಲಿ ಇಂಪೇರ್ಡ್ ಅವರು ಫುಟ್ಬಾಲ್ ಆಡೋದೇ ಹೇಗೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಆದ್ದರಿಂದ ಇಲ್ಲಿ ಬಂದು ನಮಗೆ ಎನ್ಕರೇಜ್ ಮಾಡಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಇದಕ್ಕೆ ಒಂದು ಒಳ್ಳೆ ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. Thank you.
Dominic Niro, the president of AIBFA. The motto of AIBFA started with the club football. The club football, because when we have played, as my experience, so I was also the part of Indian national team before the 2021, and I was just experienced is that we were playing for the only zonals and national internationals. There's no of the developing of the league stage wise, and which is league stage wise in development we can we have the clubs. So when we have the lots of games through the clubs, then only they can improve their skills more and more. So because of that, we started with the support of Deepa Academy Season 1, AIB, Indian Blind Super League, and Season 2 is supported by the Ashwini Hangri Trust. And also the history creating of this Season 2 is that we are involving the international teams in the different clubs as the other sided teams do. So even the blind football is growing more, and this is the what we want is that how the blind football of the league of this stage is to be grown.
Y contento de estar acá con todos los equipos, con la organización que han hecho un gran trabajo para el desarrollo de este deporte paralímpico aquí en su país, en la India, y creo que va a ser una muy bonita experiencia tanto para nosotros como para los equipos con los que estaremos participando.
We are very happy to be here. We are pleasure to be here. We are very thankful for all the organization of this tournament because they are doing a big improvement for this Paralympic sport. So we hope that it's going to be a good, very good experience for all of us, I mean Mexico, Korea, and India. And we hope that we can share all the knowledge from all our players because they have been in the national teams.